Suddi three, ಇದು ನಿಮ್ಮ ವಾಹಿನಿ.
ನಿಮಗೆ ಗೊತ್ತಿರಬೇಕು, ಜೋಕರ್ ಅಂದರೆ ಏನು? ರಮ್ಮಿ ಆಡ್ತಾರೆ, ನನಗೆ ಪೂರ್ತಿ ಬರೋಲ್ಲ ರಮ್ಮಿ. ಈ ತ್ರೀ ಲೀವ್ಸಲ್ಲೂ ರಮ್ಮಿ ಆಡ್ತಾರೆ. ಜೋಕರ್ ಇದ್ದರೆ ಯಾವುದಕ್ಕೆ ಬೇಕಾದ್ರೂ ಸೇರಿಸ್ಬೋದು ಅಲ್ಲ? ಜೋಕರ್ಗೆ ಎಲ್ಲ ಇದಕ್ಕೂ ಬೆಲೆ. ಈಗ ಯಾರು ಜೋಕರು ಅಂತ ನಿಮಗೆ ಅರ್ಥ ಆಗಬೇಕು. ಯಾರ ಹತ್ರ ಹೋದ್ರೂ ಆಡಳಿತ ಮಾಡೋದು, ಬೈಕೊಂಬರೋದು, ಅವ್ರ ಜೋಕರ ನಾನು ಜೋಕರ. ಈ ದೇಶದಲ್ಲಿ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಕರ್ನಾಟಕದ ಜನತಾ ದಳದ ಅಧಿಕಾರ ಮಾಡೋನಾಗ ಯಾವತ್ತು ನೂರ ಇಪ್ಪತ್ತು ತೊಗೊಂಡು ಆಡಳಿತ ಮಾಡಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಸಹ ಯಾರ ಜೊತೆಲಾದ್ರೂ ಸೇರ್ಪಡೆ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವರ ಅವರು ಅದಕ್ಕೆ ಸೂಟ್ ಆಗ್ತಾರ, ನಾನು ಅದಕ್ಕೆ ಸೂಟ್ ಆಗ್ತೀನ, ನೀವೇ ಯೋಚನೆ ಮಾಡಬೇಕು. ಹೌದು ಹೌದು, ಪಾಪ ನನಗೇನು ಗೊತ್ತಿಲ್ಲ. ಹಿಂದೆ ಒಬ್ಬರು ಹೇಳಿದ್ರು ನನಗೆ ಎಮ್ ಎಲ್ ಎ ಅಂದರೆ ಏನು ಅಂತ ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲದಲೇ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ, ಎಮ್ ಎಲ್ ಎ ಆಗಿ, ಮಂತ್ರಿ ಆಗಿ, ಎಂ ಪಿ ಆಗಿದ್ದೀನಿ. ಸೊ ಪಾಪ ಅವ್ರೆಲ್ಲ ಗೊತ್ತು. ನೋಡ್ರಿ, I I ಟಿನ ಅವ್ರ ತಂದೆ ಯಾವತ್ತಾರು ಮಂಡ್ಯದಲ್ಲಿ ಕೊಡಿ ಅಂತ ಬರ್ದಿರೋ ಲೆಟ್ರ್ ಇದ್ದರೆ ತಗೊಳ್ಳಿ. ಅವ್ರು ಹಾಸನ ಕೊಡಿ ಅಂತ ಬರೆದಿದ್ರು. ನಾನು ಎಂ ಪಿ ಇದ್ದಾಗಲೂ ಅವ್ರ ಜೊತೆಲ್ಲ ಹಾಸನ ಕೊಡಿ ಅಂತ ಬರೆದಿದ್ರು. ಯಾವತ್ತಾರ ಒಂದು ದಿವಸ ಮಂಡ್ಯಕ್ಕೆ I I T ಕೊಡಿ ಅಂತ ಅವರು ಲೆಟ್ರ್ ಬರೆದಿದ್ರೆ, ಅವರು ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಿದರು. ನನಗೆ ಹೇಳಿ, ಇವ್ರಿಗೆ ಇವ್ರಿಗಿಂತ ರಾಜಕೀಯ ನನಗೂ ತಿಳುವಳಿಕೆ ಇದೆ. ನಾನು ಜಿಲ್ಲಾ ಪಂಚಾಯತಿ, ಇವರು ಪ್ರಧಾನಮಂತ್ರಿ ಮಗನಾಗಿ ಬಂದು ರಾಜಕಾರಣ ಮಾಡ್ತಾರೆ. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಒಬ್ಬ ಹಳ್ಳಿ ರೈತನಾಗಿ ಬಂದಿದ್ದೀನಿ. ಅವ್ರ ಹೆಸರೇನು? ಅವ್ರ ತಂದೆ ದೇವೇಗೌಡರು ಪ್ರಧಾನಿಯವರು ಪ್ರಧಾನಿಯವರು ನನ್ನ ತಂದೆ ಯಾರು? ಹೊಲ ಉಳ್ಳೋ ರೈತ. ನನಗೆ ಹಳ್ಳಿ ಜನದ ಕಟ್ಟ, ಅವ್ರು ಸುಮ್ಮನೆ ಹಿಂಗೆ ಅಂತಾರಲ್ಲ ಹಿಂಗೆ ಹ್ಞೂ ಅಂತ, ಅದಲ್ಲ. ಪ್ರಾಮಾಣಿಕವಾಗಿ ಜನರ ಸಮಸ್ಯೆ ಗೊತ್ತಿದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ರಾಜಕೀಯದಲ್ಲಿ ಅವ್ರದ್ದೇನು ಪಾತ್ರ ಮಂಡ್ಯದಲ್ಲಿ? ನಾನು ಗೆಲ್ಲಲಿಕ್ಕೆ ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಕೇಳಿ, ಶಿವರಾಮೇಗೌಡರು ಪರ ಇದ್ರ ಅವರು, ನನ್ನ ಪರ ಇದ್ರ? ನಾನು ಜನತಾದಳದ ಅಧ್ಯಕ್ಷ, ನನ್ನ ಪರ ಇದ್ರ? ತೊಂಬತ್ತೊಂಬತ್ತರಲ್ಲಿ ನನ್ನ ತಾಲೂಕು ಜನ, ನಾನು ಯಾವ ಪಕ್ಷಕ್ಕೆ ನಿಂತರೂ ಗೆಲ್ತಿದ್ದೆ. ಅವತ್ತು ಕಾಂಗ್ರೆಸ್ಸಿಗೆ ನಿಂತಿದ್ರೆ ನಾನು ಹದಿನೈದು ಸಾವಿರದಲ್ಲಿ ಗೆದ್ದೆ, ಇಪ್ಪತ್ತು ಸಾವಿರದಲ್ಲಿ ಗೆಲ್ತಿದ್ದೆ. ಸೊ ನಾನು ಗೆದ್ದಿದ್ದು ಅವತ್ತು ಹದಿನೈದು ಸಾವಿರದಲ್ಲಿ, ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ರು ಗೆಲ್ತಿದ್ದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಐದು ವರ್ಷ ಸತತವಾಗಿ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರ ಜೊತೆ ಇಡೀ ಸರ್ಕಾರ, ಇಡೀ ಪಕ್ಷ ಜೊತೆಲಿತ್ತು. ಅವ್ರದ್ದೇನು ಕೊಡುಗೆ ಆಯಿತು, ನಾನು ಗೆದ್ದೆ, ಮಂತ್ರಿ ಅವರು, ಸರ್ಕಾರ ಇತ್ತು, ಸಿದ್ದರಾಮಯ್ಯನವರು ಇದ್ದರು, ದೇವೇಗೌಡರು ಇದ್ದರು, ಇವರು ಇದ್ದರು, ಮಂತ್ರಿ ಮಾಡಿದ್ರು. ನಾನು ಜನತಾದಳದಲ್ಲೇ ಮಂತ್ರಿ ಆಗಿದ್ದಿಲ್ಲ ಅಂತ ಹೇಳಲ್ಲ. ಆದರೆ ಮುಖ್ಯಮಂತ್ರಿ ಆಗನಾಗ, ಅದೇ ಮುಖ್ಯಮಂತ್ರಿ ಆನಾಗ ಅದೇ ಅವಧಿನಲ್ಲಿ ಇವ್ರ ತಂದೆನೇ ಹೇಳೋರೆ, ಇವರೆಲ್ಲ ಸ್ನೇಹಿತರು ಸೇರ್ಕೊಂಡು ನನ್ನ ಕುಟುಂಬ ಹಾಳಾಗೋಯ್ತು, ಇವ್ರು ಮುಖ್ಯಮಂತ್ರಿ ಮಾಡಿ ಅಂತ. ಅದು ಸುಳ್ಳಾದರೆ ಹಂಗಾರೆ ಇವ್ರಿಗೆ ಏನು ಹೇಳಬೇಕು? ಇವರೇ ಹೇಳೋರೆ ಯಡಿಯೂರಪ್ಪನ ಟೀಕೆ ಮಾಡೋನಾಗ ಇದೇ ನನ್ನ ಸ್ನೇಹಿತರು ಚಲುವರಾಯಸ್ವಾಮಿ ಬಾಲ್ಕಿಟ್ನ ನನ್ನನ್ನು ಈ ಸಂದರ್ಭದಲ್ಲಿ ಮಾಡಿದ್ರು ಅಂತ, ಅದು ಸುಳ್ಳಾದರೆ ನಾನೇನು ಹೇಳಲಿಕ್ಕಾಗಲ್ಲ. ನೋಡ್ರಿ, ಅವರು ನನ್ನ ಮಂತ್ರಿ ಮಾಡಿದ್ದೀನಿ ಅಂತ ಹೇಳೋದಾದರೆ ನಾನು ಅವ್ರಿಗೆ ಮುಖ್ಯಮಂತ್ರಿ ಮಾಡೋದಕ್ಕೆ ನಮ್ಮ ಅನೇಕ ಸ್ನೇಹಿತರ ಜೊತೆ ಮಾಡಿದ್ವಲ್ಲ, ಅದಕ್ಕೂ ಅದಕ್ಕೂ ಹೋಲಿಕೆ ಮಾಡಿ ಗೊತ್ತಾಯ್ತಾ? ಯಾವಾಗಲೂ ಬಾಯಿಗೆ ಏನು ಬರುತ್ತೆ ಅದು ಮಾತಾಡಿದ್ರೆ ನನಗೆ ಗೌರವ ಬರುತ್ತೆ ಅನ್ನೋದಲ್ಲ, ಸ್ವಲ್ಪ ಇಡ್ತಾ ಇಟ್ಕೋಬೇಕು. ನಾಲ್ಗೆ ಎಲ್ಬೆಲ್ದಲ್ಲೇ ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು. ಮೊನ್ನೆ ನೆನ್ನೆ ಮಲ್ಲಿಕಾರ್ಜುನ್ ಹೇಳೋರು ಯಾರಿಗೋ ಒಬ್ರಿಗೆ, ಹಂಗೆ ಅವ್ರಿಗೆ ಚಪಲ ಟಿ ವಿ ಮುಂದೆ ನಿಂತ್ಕೊಂಡ ತಕ್ಷಣ ಈಗ ನೀವು ಒಳ್ಳೇದನ್ನೇ ಹೇಳಿದ್ರೆ ಒಂದಷ್ಟು ಆಗ್ತೀರ, ಇಲ್ಲ ಅಂತಲ್ಲ, ಆದರೆ ಕೆಟ್ಟದ್ದು ಹೇಳಿದ್ರೆ ಜಾಸ್ತಿ ಹೋಗುತ್ತೆ. ನೀವು ಮಾಡೋ ತಪ್ಪಲ್ಲ, ಅದು ಹೋಗುತ್ತೆ. ಆ ರೀತಿ ಅವ್ರು ಯಾರನ್ನಾರ ಟೀಕೆ ಮಾಡಿದ್ರೆ ಒಂದು ವಾರ ಟಿ ವಿಲಿ ಬರಲಿಲ್ಲ ಅಂದರೆ ಅವ್ರಿಗೆ ನಿದ್ದೆ ಬರಲ್ಲ. ಸಿದ್ದರಾಮಯ್ಯನ ಬೈಬೇಕು, ಇಲ್ಲ ಡಿ ಕೆ ಬೈಬೇಕು, ಇಲ್ಲ ಚಲುವರಾಯಸ್ವಾಮಿ ಬೈಬೇಕು. ನೋಡಿ, ಇಂಥದ್ದೆಲ್ಲ ನೋಡಿ ಸಾಕಾಗಿದೆ ನನಗೆ. ಅವ್ರ ಬಗ್ಗೆ ಮಾತನಾಡೋದಕ್ಕೆ ನನಗೆ ನಾಲ್ಗೆ ಹೊಲ್ಸು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಅವ್ರಿಗೆ ಸೌಜನ್ಯನೂ ಇಲ್ಲ. ಆ ಒಂದು ಒಬ್ಬ ಪ್ರಧಾನಿಯ ಮಗ, ಒಬ್ಬ ಮುಖ್ಯಮಂತ್ರಿಯ ಆಡಳಿತ ಮಾಡಿದವಂಥ ಘನತೆ ಗೌರವಕ್ಕೂ ತೂಕವಾದಂಥ ಮಾತನಾಡಲ್ಲ. ಅವ್ರಿಗೆ ಚಪಲಕ್ಕೆ ಮಾತಾಡ್ತಾರೋ, ಅನಾವಶ್ಯಕವಾಗಿ ಮಾತಾಡ್ತಾರೋ, ಅವರಿಂದ ರಾಜಕಾರಣ ನಾನು ಕಲಿಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಗೊತ್ತ ಅವರು ಆಯಿತು, ಅವ್ರನ್ನ ಬಿಟ್ಟು ಬಂದಾಗ ನಾನು ಸೋತೆ, ಅದೇ ಜನ ನನ್ನೂ ಗೆಲ್ಸಿದ್ರಲ್ಲ, ಅಂದರೆ ಅವರಿಂದನೇ ಶಾಶ್ವತ ಅಂತ. ಅವರು ನಾನು ಮಂತ್ರಿ ಆದಾಗ ಅವ್ರು ಶಾಸಕರಾಗಿದ್ದರು, ಹಂಗೂ ಹೇಳ್ಬೋದಲ್ಲ. ನಾ ಅವರನ್ನು ಲೀಡ್ರ್ ಮಾಡಲಿಕ್ಕೆ ಯಾವ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಲಿ, ನಾವು ಸಾಥ್ ಕೊಟ್ಟಿದ್ವೋ ಇಲ್ವೋ ಅಂತ ಧರ್ಮಸ್ಥಳಕ್ಕೆ ಬಂದು ಹೇಳ್ತಾರೆ, ಅದು ಕೇಳು. ನನಗೇನು ಹೇಳಬೇಕು ಅಂತ ಒತ್ತಡ ಮಾಡಲ್ಲ. ನಮಗೆ ಇವ್ರು ಯಾರು ಸ್ನೇಹಿತರಿಂದನೂ ಇಲ್ದಲೇ ನಾನೇ ಏಕಾಏಕಿ ಈ ರಾಜ್ಯದ ಮುಖ್ಯಮಂತ್ರಿ ಆದೆ ಅಂತ ಹೇಳ್ತಾರೆ. ಅಸೆಂಬ್ಲಿಲಿ ಹೇಳಿರೋದು ತಪ್ಪಾಗುತ್ತಾ? ನೋಡಿ, ಜೋಕರ್ ಅನ್ನೋ ಪದ ನನಗಿಂತ ಜಾಸ್ತಿ ಅವ್ರಿಗೆ ಸೂಟ್ ಆಗುತ್ತೆ. ಅದಕ್ಕೆ ಅವರು ಅದನ್ನು ಬಾಯಿ ತಪ್ಪಿ ಹೇಳ್ಬಿಟ್ಟಿದ್ದಾರೆ. ಸೊ ಅದರಿಂದ ನಾನು ಯಾವುದೇ ಕಾರಣಕ್ಕೆ ಮಂಡ್ಯ ಜಿಲ್ಲೆಯ ಒಬ್ಬ ಮಣ್ಣಿನ ಮಗ, ಅಪ್ಟ ರೈತರ ಮಗ, ನಾನು ಭಾಳ ಸುಸಂಸ್ಕೃತದ ಹಿನ್ನೆಲೆಯಲ್ಲಿ ಬೆಳೆದಂಥವನು. ನಾನು ಸಿದ್ಧಗಂಗೆ ಮಠ ಚುಂಚನಗಿರಿನಲ್ಲಿ ಸ್ವಾಮೀಜಿಯವರ ಸಂಪರ್ಕ ಇಟ್ಕೊಂಡಿದ್ದನು. ನನ್ನ ನಾಳೆಗೇನು ಸಹ ಎಲ್ಲೇ ನಿಂತ್ಕೊಂಡ್ರು ಯಾರನ್ನಾರು ಟೀಕೆ ಮಾಡಬೇಕಾದ್ರೂ ಒಂದು ಲಿಮಿಟೇಷನಲ್ಲಿ ಟೀಕೆ ಮಾಡ್ತೀನಿ. ಅನಾವಶ್ಯಕವಾಗಿ ಮಾತಾಡೋ ಅಭ್ಯಾಸ ನನಗಿಲ್ಲ. ಕುಮಾರಸ್ವಾಮಿಯವ್ರನ್ನ ನಾನು ಬೆಚ್ಚಿ ಓಡೋಗೋನಲ್ಲ. ಮೊನ್ನೆ ಹೇಳವ್ರೆ, ನನ್ನ ವಿರುದ್ಧ ದ್ವೇಷ, ನನ್ನ ವಿರುದ್ಧ ದ್ವೇಷ. ಹೈಕೋರ್ಟು ಹಿರೇಮಠ, ಯಾರು ಹಿರೇಮಠ? ಡಿ ಕೆ ಶಿವಕುಮಾರ್ ವಿರುದ್ಧನೂ ಹಿರೇಮಠ ಕೇಸ್ ಹಾಕವ್ರೆ. ನಮ್ಮ ಪ್ರತಿನಿಧಿನ ಅವರು ಸಾರ್ವಜನಿಕ ವಿಚಾರದಲ್ಲಿ ಹಿರೇಮಠ ಹಾಕವ್ರೆ. ಅದನ್ನು ಕೋರ್ಟ್ ಆದೇಶ ಮಾಡಿದೆ ಸರ್ಕಾರಕ್ಕೆ, ನೀವು ಖಾಲಿ ಮಾಡಿಸ್ತೇವೆ, ನಿಮ್ಮ ಮೇಲೆ ಕ್ರಮ ತಗೋತೀವಿ ಅಂತ. ಹದಿನೈದು ಎಕರೆನ ಹೆಚ್ಚುವರಿ ಮಾಡ್ಕೊಂಡಿದಾರಲ್ಲ, ಇಷ್ಟು ವರ್ಷ ಐವತ್ತು ವರ್ಷ ಹದಿನೈದು ಎಕರೆಯಲ್ಲಿ ಉಪಯೋಗಿಸ್ಕೊಂಡಿದಾರಲ್ಲ, ಅದಕ್ಕೆ ಯಾರು ಹೊಣೆ? ಇವತ್ತು ಭೂ ಕಬಳಿಕೆ ಭೂ ಕಬಳಿಕೆ ದುಡ್ಡು ಹೊಡೆದವ್ರೆ, ಇದು ಹೊಡೆದವ್ರೆ ಅಂತಾರಲ್ಲ, ಇವ್ರು ಏನು ಹಂಗಾರೆ ಇವ್ರು ಹುಡ್ತಾನೆ ಶ್ರೀಮಂತರ? ಅವತ್ತಿಂದ ಇವತ್ತು ವೈಟ್ ಪೇಪರ್ ಇಶ್ಯೂ ಮಾಡಿಬಿಡ್ಲಿ.
ಹಾಂ, ಎಲ್ಲರದು ದಾಖಲೆ ಇರ್ತದೆ, ಅವ್ರದ್ದು ಇರುತ್ತೆ ಇವ್ರದ್ದು ಇರುತ್ತೆ. ಹೇಳ ಬೇಡ ಅಂದರೆ ಯಾರು? ನಾವೇನು ಇಟ್ಕೊಂಡಿದ್ದೀವಾ? ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ಮಂತ್ರಿಗಳ ವಿರುದ್ಧ, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ, ನಮ್ಮ ಉಪಮುಖ್ಯಮಂತ್ರಿಗಳ ವಿರುದ್ಧ ದಾಖಲೆ ಇದ್ದರೆ ಬಿಡಬೇಡ ಅಂತ ನಾವು ಹೇಳ್ತೀವ? ಕೊಡಲಿ ಬಿಡಿ.
ಸರ್, ಇನ್ನೊಂದು ಆರೋಪ ಮಾಡ್ತಾರೆ
ಇವತ್ತು ಆದ್ರೂ ನಾವು ಅವರನ್ನು ದ್ವೇಷದ ರಾಜಕಾರಣ ಮಾಡೋಕ್ಕೆ ಹೋಗಲಿಲ್ಲ. ಹೈಕೋರ್ಟ್ ಆದೇಶದಂತೆ ಅವರ ಲ್ಯಾಂಡನ್ನು ಎನ್ಕ್ರೋಚ್ ಮಾಡೋದನ್ನ ಖಾಲಿ ಮಾಡಿಸಿದ್ದೀವಿ. ಇದನ್ನು ಸೊ ಅವರು ಅಕ್ಸೆಪ್ಟ್ ಮಾಡಿ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಬೇಕಾಗ್ತದೆ.
ಸರ್, ಇನ್ನೊಂದು ಆರೋಪ ಮಾಡ್ತಾರೆ, ಅವತ್ತು ಇವತ್ತಿನ ಅವ್ರ ಆರೋಗ್ಯ ಸ್ಥಿತಿಗೆ ನೀವೇ ಕಾರಣ ಅಂತಾರೆ ಸರ್.
ನೋಡ್ರಿ, ದೇವೇಗೌಡರು ಅದು ಹೇಳ್ತೀನಿ, ನಾನು ಅವತ್ತಿಂದ ಇವತ್ತವರೆಗೂ ಏನಾದ್ರೂ ಒಂದು ರಾತ್ರಿ ನನಗೆ ನಾನ್ ವೆಜ್ ಹೆಚ್ಚಿಗೆ ತಿನ್ನೋ ಅಭ್ಯಾಸ ಇಲ್ಲ, ಅಥವಾ ಹೆಚ್ಚಿಗೆ ಬೇರೆ ಹ್ಯಾಬಿಟ್ ಯಾರಿಗಿದೆ ಅನ್ನೋದನ್ನ ಅವರೇ ಆತ್ಮಸಾಕ್ಷಿ ಮಾಡ್ಕೋಬೇಕು. ಅವ್ರ ಜೊತೆ ಒನ್ ಅವರ್ ಹೆಚ್ಚಿಗೆ ಕೂತಿದ್ರೆ ಅವರನ್ನು ಮುಖ್ಯಮಂತ್ರಿಗಳು ಮಾಡಲಿಕ್ಕೆ ಗೊತ್ತಾಯ್ತಾ? ನಾವು ಅವ್ರು ಒಬ್ಬರೇ ಇರ್ತಾರಲ್ಲ ಅನ್ನೋ ಕಾರಣಕ್ಕೆ ಕೆಲವು ಟೈಮ್ ಕೂತಿದ್ದೀವಿ. ಅವರು ನಿದ್ದೆ ಮಾಡ್ದಲೆ ಯಾಕೆ ಹೋಯ್ತಿದ್ರು ಅಂತ ಅವ್ರ ವೈಯಕ್ತಿಕ ಸಮಸ್ಯೆಗಳಿಂದ. ರಾತ್ರಿ ಹೊತ್ತು ನಾವು ಎಂಟು ಗಂಟೆ ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿದ್ದು, ಅವ್ರು ಯಾಕೆ ಹೋಯ್ತಿರಲ್ಲ ಎಂಟು ಗಂಟೆಗೆ ಅಂತ ಅವ್ರನ್ನೇ ಕೇಳಬೇಕು, ನಾನಲ್ಲ ಅದಕ್ಕೆ ಉತ್ತರ ಹೇಳೋದು, ಅವರೇ ಹೇಳಬೇಕು. ಅವ್ರ ಕೈಲಿ ಹೋಗೋಕ್ಕಾಗದೇ ಇದ್ದಾಗ ನಮ್ಮಂಥ ಸ್ನೇಹಿತರುಗಳು ನಾಲ್ಕು ಜನ ಯಾರಾದರೂ ಒಬ್ಬರು ಪಾಪ ಒಬ್ಬರೇ ಕೂತ್ಕೋತಾರಲ್ಲ ಅಂತ ಕೂತ್ಕೋಬೇಕಾಗಿತ್ತು. ಇವೆಲ್ಲ ಚರಿತ್ರೆನ ನನಗೆ ಅವಕಾಶ ಸಿಕ್ಕಿದ್ರೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೆ, ಮತ್ತೆ ಸಿಕ್ಕಿದ್ರೆ ಹೇಳ್ತಿದ್ದೆ. ನಿಮ್ಮ ಹತ್ರ ಹೇಳಿದ್ರೆ ಅದು ರೆಕಾರ್ಡ್ಗೆ ಹೋಗಲ್ಲ. ಒಂದು ದಿವಸ ಹಾಕ್ಬೋದು, ಒಂದು ದಿವಸ ಬರಿಬೋದು, ಅದು ಹೋಗಲ್ಲ. ಅಸೆಂಬ್ಲಿನಲ್ಲಿ ಅವಕಾಶ ಅವರಿದ್ದರೆ ಎದುರುಗಡೆ ಅವತ್ತು ಹೇಳ್ತಿದ್ದೆ ನಾನು. ಇನ್ನೂ ಬೇಕಾದಷ್ಟವೇ ಹೇಳೋದಕ್ಕೆ. ನೋಡ್ರಿ, ನನ್ನನ್ನು ಪದೇ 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 ಕೆಣಕಿದ್ರೆ ನಾನು ಅವರಂಗೆ ಮುಖ ತಿರ್ಸಿ ಹೋಗೋನಲ್ಲ. ನಾನು ಯಾವತ್ತು ಎದೆದುರುಗಡೆ ಮಾತಾಡಿದ್ದೀನಿ, ಅವ್ರ ಥರ ಟಿ ವಿ ಮುಂದೆ ಮಾತಾಡಿಲ್ಲ, ಎದೆದುರುಗಡೆ ಮಾತಾಡಿದ್ದೀನಿ. ಅವರು ಒಂದು ವಿಶೇಷವಾದಂಥ, ನಾನು ಹೇಳಿದ್ದೆ ಮಾಧ್ಯಮ ಸ್ನೇಹಿತರಿಗೆ, ಕರೀರಿ, ನಾನು ಒಬ್ಬನೇ ಬೇಕಾದ್ರೆ ಬರ್ತೀನಿ, ಅವ್ರೊಬ್ಬರೇ ಬರಲಿ, ಅಥವಾ ಅವ್ರು ಹತ್ತು ಜನ ಕರ್ಕೊಂಬರಲಿ, ನಾನು ಒಬ್ಬ ಬರ್ತೀನಿ, ಅಥವಾ ನನ್ನ ಸ್ನೇಹಿತರು ಬರ್ತಾರೆ ಅವ್ರ ಸ್ನೇಹಿತರು ಕರೀಲಿ, ಒಂದು ಯಾವ್ದಾರ ಸ್ಟುಡಿಯೋದಲ್ಲಿ ಫಿಕ್ಸ್ ಮಾಡಲಿ, ನಾನು ತಯಾರಿದ್ದೀನಿ. ಅವ್ರ ಚರಿತ್ರೆ ನನ್ನ ಚರಿತ್ರೆ ಎರಡನ್ನೂ ಬಯಲು ಮಾಡೋಣ, ಕರೀಲಿ. ನನ್ನ ರಾಜಕಾರಣ ನಾನು ಜೋಕಾರ, ಅವ್ರ ಜೋಕಾರ, ನನ್ನ ರಾಜಕಾರಣದ ಇತಿಹಾಸ ಅವ್ರ ರಾಜಕಾರಣದ ಇತಿಹಾಸ. ಒಂದು ಯಾವ್ದಾರ ಒಂದು ಟಿ ವಿಯವರು ಕರೀಲಿ, ಒಂದು ಸ್ಟುಡಿಯೋದಲ್ಲಿ ಎದೆದುರುಗಡೆ ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ. ಅಸೆಂಬ್ಲಿಲಂತೂ ಈಗ ಅವ್ರು ಪಾರ್ಲಿಮೆಂಟಲ್ಲಿ ಅವರೇ, ನಾನು ಅಸೆಂಬ್ಲಿ, ನಾನು ಅಲ್ಲಿ ಹೋಗೋಕ್ಕಾಗಲ್ಲ, ಅವ್ರು ಇಲ್ಲಿ ಬರಲಿಕ್ಕಾಗಲ್ಲ. ಅಧಿಕೃತ ಅಂದರೆ ಒಂದು ಬೆಸ್ಟು ಪಾರ್ಲಿಮೆಂಟು ಅಥವಾ ಅಸೆಂಬ್ಲಿ, ಎರಡರಲ್ಲೂ ಆಗಲ್ಲ. ಈಗ ಇನ್ನೊಂದು ಏನು ಆಪ್ಷನ್ಸ್ ಇರೋದು, ಯಾವ್ದಾರ ಟಿ ವಿ ಚಾನಲ್ಲಿ ಕರೀಲಿ, ಬರ್ತೀನಿ, ನಾನು ತಯಾರಿದ್ದೀನಿ. ಅದು ಬಿಟ್ಟು ಮಂಡ್ಯ ಜನ ಅವ್ರನ್ನೆಷ್ಟು ನೋಡೋರೋ ನನ್ನೂ ಜಾಸ್ತಿ ನೋಡೋರೆ. ಮಂಡ್ಯಕ್ಕೆ ತೊಂಬತ್ತೊಂಬತ್ತರಲ್ಲಿ ನಾನು ಗೆದ್ದಾಗ ನಾಲ್ಕು ಕಡೆ ಠೇವಣಿ ಇರಲಿಲ್ಲ ಅವತ್ತಿನ ಜನತಾದಳಕ್ಕೆ.
ನಾಲ್ಕು ಕಡೆ ಕ್ಯಾಂಡಿಡೇಟ್ ಇರಲಿಲ್ಲ. ಅವತ್ತು ಇವರು ಯಾವ ರೀತಿ ನನ್ನನ್ನು ಕ್ಯಾಂಡಿಡೇಟ್ ಆಗಬೇಕು ಅಂದ್ರೋ ಗೊತ್ತಿದೆ. ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವಾ. ಸೊ ಜನತಾದಳದ ಪರಿಸ್ಥಿತಿ ಹೆಂಗಿತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಅಸೆಂಬ್ಲಿಲಿ ಹತ್ತು ಜನ ಗೆದ್ದವರು ಆರು ಜನ ಪಾರ್ಟಿ ಬಿಟ್ಟೋದ್ರು ಎಸ್ ಎಂ ಕೃಷ್ಣವ್ರ ಜೊತೆ. ನಾಲ್ಕೇ ಜನ, ನಾನು, ಚನ್ನಿಂಗಪ್ಪ, ಸುರೇಶ್ ಬಾಬು, ಕೃಷ್ಣಮೂರ್ತಿ ಕಡೂರು, ನಾಲ್ಕೇ ಜನ ಉಳ್ಕೊಂಡವರು ಐದು ವರ್ಷ. ನಡೀರಿ, ಎಲ್ಲ ಗೊತ್ತಿದೆ ಅವರ ಇತಿಹಾಸ. ಅವ್ರು ಏನಾಗುತ್ತೆ, ಹಿಟ್ ಆ್ಯಂಡ್ ರನ್ ಕೇಸು ಜೊತೆಗೆ ದೇ ಏನಾಗುತ್ತೆ, ಮಾತಾಡ್ಬಿಟ್ಟು ಓಡೋಗ್ಬಿಟ್ರೆ ಸೊ ಒಂದಷ್ಟು ಟಿ ವಿಲಿ ಹಾಕ್ತೀವಿ ನಡ್ರಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.